Hi, welcome to Kalkulli creation vlog. ನಾನಿವತ್ತು ಅಕ್ಕಿ ಹಿಟ್ಟಿಂದ ಶಾವಿಗೆ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಇದು ನಾನ್ ವೆಜ್ಜಿಗೂ ಆಗುತ್ತೆ, ಹಾಗೆ ಸ್ವೀಟ್ ಐಟಮಿನ ಜೊತೆಗೂ ಇದನ್ನು ನಾವು ಕಾಯಿ ಹಾಲು ಅಂತ ಹೇಳಿಬಿಟ್ಟು ಮಾಡಿಕೊಂಡು ಅದ್ರ ಜೊತೆಗೂ ಉಪಯೋಗಿಸ್ಬೋದು. ನಾನು ಇವಾಗ ಇಲ್ಲಿ ನೋಡಿ ಒಂದು ಲೋಟ ನೀರನ್ನು ಇದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಇನ್ನೊಂದು ಲೋಟ ನೀರನ್ನು ಹಾಕ್ತೀನಿ. ನೀವು ಯಾವುದೇ ಅಳತೆಯಲ್ಲಿ ಬೇಕಿದ್ದರೂ ತೊಗೊಳ್ಬೋದು. ಇದು ನೀವು ಯಾವುದು ಅಳತೆ ನೀರು ತೊಗೊಳ್ತೀರೋ ಸೇಮ್ ಅದರಲ್ಲೇ ನೀವು ಅಕ್ಕಿ ಹಿಟ್ಟನ್ನು ತೊಗೊಳ್ಬೇಕಾಗತ್ತೆ. ನಾನಿವಾಗ ಇಲ್ಲಿ 2 ಲೋಟ ಆಗಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಆಮೇಲೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಇದನ್ನು ಇವಾಗ ನಾವು ಸ್ಟವ್ ಮೇಲೆ ಕುದಿಯೋದಕ್ಕೆ ಇಡೋಣ. ಇವಾಗ ನಾನು ಆ ಪಾತ್ರೆನ ಸ್ಟವ್ ಮೇಲೆ ಇಟ್ಕೊಂಡು ನೀರು ಕುದಿಯೋದಕ್ಕೆ ಸ್ಟಾರ್ಟ್ ಆಗಿದೆ. ಇವಾಗ ಇದಕ್ಕೆ ನೀವು ಬೆಣ್ಣೆ ಅಥವಾ ತುಪ್ಪನ ಒಂದು 2 ಟೀ ಸ್ಪೂನಷ್ಟು ಆ್ಯಡ್ ಮಾಡಿ. ಇದರಿಂದ ಹಿಟ್ಟು ಸಾಫ್ಟಾಗಿ ಬರುತ್ತೆ. ಬೆಣ್ಣೆ ಬೇಕಿದ್ದರೂ ಹಾಕ್ಕೊಳ್ಬೋದು, ಇಲ್ಲ ತುಪ್ಪ ಬೇಕಿದ್ದರೂ ನೀವು ಹಾಕ್ಕೊಳ್ಬೋದು. ಇದು ಇವಾಗ ಚೆನ್ನಾಗಿ ಕುದಿ ಬರಲಿ. ಇದು ಇವಾಗ ನಾನು 1 ಕಪ್ಪು ಹಿಟ್ಟು ಹಾಕ್ಕೊಂಡಿದ್ದೀನಿ. ಈಗ ಸೇಮ್ ನಾವು ಯಾವುದು ನೀರು ತೊಗೊಂಡಿದ್ದೀವಲ್ಲ ಅದೇ ಕಪ್ಪಲ್ಲಿ ಇನ್ನೊಂದು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀವಿ. ಸೇರಿಸ್ಬಿಟ್ಟು ಇದನ್ನು ಸ್ವಲ್ಪ ಈ ಥರ ಒಂಚೂರು ಸ್ಪೂನಲ್ಲಿ ಹೀಗೆ ಮಾಡಿ ಇದನ್ನು ಕುದಿಯೋದಕ್ಕೆ ಬಿಡಬೇಕು. ಇದು ಕುದ್ದೆಲ್ಲ ನೀರು ಒಂಚೂರು ಮೇಲೆ ಬಂದಂಗೆ ಆಗುತ್ತಲ್ಲ, ಆವಾಗ ನಾವು ಇದನ್ನು ಚೆನ್ನಾಗಿ ಕೈ ತಿರುಗಿಸ್ಕೊಳ್ಬೇಕು. ಇವಾಗ ನೋಡಿ, ಇದು ಚೆನ್ನಾಗಿ ಕೈ ತಿರುಗಿಸ್ಕೊಂಡು ಈ ರೀತಿ ನೀರೆಲ್ಲ ಆರಿಬಿಟ್ಟು ಗಟ್ಟಿಯಾಗಿದೆ. ಇದನ್ನು ಒಂದೆರಡು ನಿಮಿಷ ಹೀಗೆ ಮುಚ್ಚಳ ಮುಚ್ಚಿಬಿಟ್ಟು ಒಂದು ಸಿಮ್ಮಲ್ಲಿ ಇಟ್ಬಿಟ್ಟು ನೀವು ಇದನ್ನು ಬಿಡಬೇಕು. ನಂತರ ಸ್ಟವ್ ಆಫ್ ಮಾಡಿಕೊಂಡು ಇದನ್ನು ತಣ್ಣಗಾಗೋದಕ್ಕೆ ಬಿಡೋಣ.
ಇವಾಗ ಆ ಹಿಟ್ಟನ್ನು ಒಂದು ತಟ್ಟೆಗೆ ಹಾಕ್ಕೊಂಡು ಆರೋದಕ್ಕೆ ಬಿಟ್ಕೊಳ್ಳೋಣ. ಇದು ಸ್ವಲ್ಪ ತಣ್ಣಗಾದ ತಕ್ಷಣ ಇದನ್ನು ಚೆನ್ನಾಗಿ ನಾದಬೇಕು. ಹಾಗೆ ನಾನು ಹಾಕುವಂತಹ ಅಪರೂಪದ ಅಡುಗೆಗಳು ನಿಮಗೆ ಇಷ್ಟ ಆಗುತ್ತೆ ಭಾವಿಸ್ತೀನಿ. ನನ್ನ Kalkulli creation vlog channel ಏನಿದೆ ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಆ್ಯಂಡ್ ಶೇರ್ ಮಾಡಿ. ನೀವು ಆಲ್ ಕಮೆಂಟ್ಸಿಗೆ ಕೊಟ್ಕೊಂಡ್ರೆ ನಾನು ಹಾಕುವಂತಹ ಎಲ್ಲ ರೆಸಿಪಿಗಳ ನೋಟಿಫಿಕೇಷನ್ನು ನಿಮಗೆ ಬರುತ್ತೆ. ಇದನ್ನು ಇವಾಗ ಚೆನ್ನಾಗಿ ನಾದ್ಕೊಬೇಕು. ಇವಾಗ ನಾವು ಹಿಟ್ಟನ್ನೆಲ್ಲ ಚೆನ್ನಾಗಿ ನಾದ್ಬಿಟ್ಟು ಈ ರೀತಿ ದೊಡ್ಡ ದೊಡ್ಡ ಉಂಡೆಗಳನ್ನು ಮಾಡಿ ಇಟ್ಕೊಂಡಿದ್ದೀವಲ್ಲ, ಇದನ್ನು ಇವಾಗ ನಾವು ಶಾವಿಗೆ ಒರಳಿಗೆ ಹಾಕಿಬಿಟ್ಟು ಅದನ್ನು ಒತ್ತಬೇಕು. ಉಂಡೆಗಳನ್ನು ದೊಡ್ಡದಾಗಿ ಮಾಡಿ ಇದನ್ನು ಸ್ವಲ್ಪ ಕವರ್ ಮಾಡಿ ಇಟ್ಕೊಳ್ಳಿ, ಯಾಕಂದರೆ ಇದು ಡ್ರೈ ಆಗಬಾರ್ದು. ಡ್ರೈ ಆದರೆ ನಿಮಗೆ ಅಷ್ಟು ಚೆನ್ನಾಗಿ ಬರೋದಿಲ್ಲ ಅಂತ ಹೇಳಿಬಿಟ್ಟು ನಾನು ಆ 2 ಲೋಟ ಏನು ಹಿಟ್ಟು ಉಪಯೋಗಿಸಿದ್ದೀನಲ್ಲ ಇದರಲ್ಲಿ 6 ಉಂಡೆಗಳು ಆಗಿದೆ. ಇದನ್ನು ಇವಾಗ ನಾವು ಶಾವಿಗೆನ ಒತ್ತೋಣ. ನೋಡಿ, ಈ ರೀತಿ ಚಕ್ಲಿ ಒರಳು ಬರುತ್ತಲ್ಲ, ಅದರಲ್ಲೂ ನೀವು ಮಾಡ್ಕೊಳ್ಬೋದು. ಇದರಲ್ಲಿ ಚಿಕ್ಕದಾಗಿರುವಂತಹ ಪ್ಲೇಟ್ ಏನು ಬರುತ್ತೆ, ತುಂಬ ಚಿಕ್ಕದಾಗಿ ಹೋಲಿರುವಂತಹದ್ದನ್ನು ನೀವು ತೊಗೊಳ್ಬೇಕು. ಇದನ್ನು ತೊಗೊಂಡ್ಬಿಟ್ಟು ಈ ರೀತಿ ಹಾಕ್ಕೊಂಡ್ಬಿಟ್ಟು ಇದಕ್ಕೆ ಒಳಗಿಂದ ಸ್ವಲ್ಪ ನೀವು ತುಪ್ಪನ ಗ್ರೀಸ್ ಮಾಡ್ಕೊಳ್ಳಿ. ಗ್ರೀಸ್ ಮಾಡಿಕೊಂಡು ನಂತರ ಈ ಉಂಡೆ ಏನಿರುತ್ತೆ ಇದನ್ನು ಇದರೊಳಗೆ ಹೀಗೆ ಹಾಕಬೇಕು.
ಇದನ್ನು ಈ ರೀತಿ ಕವರ್ ಮಾಡ್ಕೊಂಬಿಟ್ಟು ಈ ರೀತಿ ಟರ್ನ್ ಮಾಡಬೇಕು. ಇವಾಗ ಕೆಳಗಡೆಗೆ ಒಂದು ಬೌಲ್ ಇಟ್ಕೊಂಡು ಅದಕ್ಕೂ ಸಹ ಸ್ವಲ್ಪ ತುಪ್ಪ ಸವರ್ಕೊಂಡು ಈ ರೀತಿ ಶೇವಿಗೆನ ಅದಕ್ಕೆ ಎಲ್ಲ ಹಿಡ್ಕೊಳ್ಬೇಕು. ಸೈಜು ನಿಮ್ಗೆ ಎಷ್ಟು ದೊಡ್ಡ ಚಿಕ್ಕ ಬೇಕು ನೋಡಿಬಿಟ್ಟು ಆ ರೀತಿ ನೀವು ಅದನ್ನು ಹಿಟ್ಟನ್ನು ಇದಕ್ಕೆ ಇಟ್ಕೊಳ್ಳಿ. ನೋಡಿ, ಇವಾಗ ಇದು ಸಾಕಾಗತ್ತಲ್ಲ. ಇವಾಗ ನೀವು ಇದನ್ನು ಈ ರೀತಿ ಕಟ್ ಮಾಡಿಬಿಟ್ಟು ನೋಡಿ, ಇದನ್ನು ಹೀಗೊಂಚೂರು ಟರ್ನ್ ಮಾಡಬೇಕು. ಈ ರೀತಿ ಮಾಡಿದ್ರೆ ಇದು ಕ್ಲೀನಾಗಿ ಅಂಟ್ಕೊಳ್ಳುತ್ತೆ. ಇದು ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ಒಂದಕ್ಕೊಂದು ಕೋಟಿಂಗ್ ಆಗುತ್ತೆ. ಈ ರೀತಿ ಎಲ್ಲದನ್ನು ಒತ್ತಿಬಿಟ್ಟು ನೀವು ಇಟ್ಕೊಳ್ಬೇಕಾಗತ್ತೆ. ಇವಾಗ ನೋಡಿ, ನಾವು ಶೇವಿಗೆನೆಲ್ಲ ಕ್ಲೀನಾಗಿ ಈ ರೀತಿ ಒತ್ತಿಟ್ಕೊಂಡಿದ್ದೀವಿ. ನಂತರ ಇಡ್ಲಿದು ಏನು ಸ್ಟೀಮರ್ ಬರುತ್ತಲ್ಲ, ಆ ಪ್ಲೇಟಿಗೆ ಇದನ್ನು ಸ್ವಲ್ಪ ಕೆಳಗಡೆ ತಳಭಾಗಕ್ಕೆ ತುಪ್ಪನ ಸವರ್ಕೊಂಬಿಟ್ಟು ಎಲ್ಲ ಈ ರೀತಿ ಒಂದೊಂದಾಗಿ ಜೋಡಿಸ್ಕೊಬೇಕು. ಹೀಗೆ ಫುಲ್ ಎಲ್ಲದನ್ನು ಇದು ಮಾಡ್ಕೊಂಬಿಟ್ಟು ಜೋಡಿಸ್ಕೊಂಬಿಟ್ಟು ಇಡ್ಲಿ ಸೆಟ್ಟಲ್ಲಿ ನಾವು ಅದನ್ನು ಒಂದು ಸ್ವಲ್ಪ ಹೊತ್ತು ಸ್ಟೀಮ್ ಮಾಡಬೇಕು. ಇವಾಗ ನಾನು ಎಲ್ಲ ಶೇವಿಗೆಗಳನ್ನು ಮಾಡ್ಕೊಂಡಿದ್ದನ್ನು ಈ ರೀತಿ ಇಡ್ಲಿ ಇದಕ್ಕೆ ನಾನು ಜೋಡಿಸ್ಕೊಂಡಿದ್ದೀನಿ. ನಂತರ ಇದನ್ನು ನಾವು ಸ್ಟೀಮರಿಗೆ ಇಟ್ಕೊಳ್ಳೋಣ. ಇದನ್ನು ನಾವು ಕಡುಬಿನ ಪಾತ್ರೆ ಅಂತ ಏನು ಹೇಳ್ತೀವಲ್ಲ, ಅದರೊಳಗೆ ಈ ರೀತಿ ಸ್ಟೀಮ್ ಆಗೋದಕ್ಕೆ ಇಟ್ಕೊಂಡಿದ್ದೀನಿ. ನೋಡಿ, ತಳಭಾಗಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿ ಇದನ್ನು ಜೋಡಿಸ್ಕೊಬೇಕು. ಜೋಡಿಸ್ಕೊಂಬಿಟ್ಟು ಫ್ಲೇಮನ್ನು ಮೀಡಿಯಮ್ಮಲ್ಲಿ ಇಟ್ಕೊಂಡು 15 ಟು 20 ಮಿನಿಟ್ಸು ನೀವು ಇದನ್ನು ಸ್ಟೀಮ್ ಆಗೋಕ್ಕೆ ಬಿಟ್ಬಿಡಬೇಕು. ಇವಾಗ ಇದಕ್ಕೆ ಲಿಡ್ಡು ಕವರ್ ಮಾಡೋಣ. 15 ಟು 20 ಮಿನಿಟ್ಸು ನೀವು ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಬೇಯೋದಕ್ಕೆ ಬಿಟ್ಬಿಡೋಣ. ಇವಾಗ ನೋಡಿ, ಈ ರೀತಿ ಹೀಗೆ ಇಟ್ಕೊಂಡು ಇದನ್ನು ಬೇಯಿಸೋಣ. ನಿಮ್ಮ ಹತ್ರ ಈ ರೀತಿ ಪಾತ್ರೆ ಇಲ್ಲ ಅಂದರೆ ನೀವು ಇಡ್ಲಿ ಬೇಯಿಸೋದಕ್ಕೆ ಯಾವ ಸ್ಟೀಮರ್ ಯೂಸ್ ಮಾಡ್ತೀರೋ ಅದರಲ್ಲೂ ನೀವು ಮಾಡ್ಕೊಳ್ಬೋದು. ಸೇಮ್ ಪ್ರೊಸೀಜರು, ಅದಕ್ಕೂ ನೀವು 15 ಟು 20 ಮಿನಿಟ್ಸು ನೀವು ಸ್ಟೀಮ್ ಮಾಡಿದ್ರೆ ಸಾಕಾಗುತ್ತೆ ಅದು.
ಇವಾಗ ನೋಡಿ, ಇದು ಬಿಸಿ ಬಿಸಿ ಶೇವಿಗೆ ರೆಡಿಯಾಗಿದೆ. ಇದನ್ನು ನೀವು ಚಿಕನ್ ಸಾರು ಜೊತೆಗೆ ತುಂಬ ತುಂಬ ಒಳ್ಳೆಯ ಒಂದು ಕಾಂಬಿನೇಷನ್ ಆಗುತ್ತೆ. ಇದು ಶೇವಿಗೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಹಾಗೆ ಇದು ಚಿಕನ್ ಸಾರು. ಹಾಗೆಯೇ ಇದ್ರ ಜೊತೆಗೆ ನಾವು ಕಾಯಿ ಹಾಲು ಅಂತ ಮಾಡ್ತೀವಿ. ಅದ್ರ ರೆಸಿಪಿನ ನಾನು ನನ್ನ ಮುಂದಿನ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಅದು ವೆಜಿಟೇರಿಯನ್ಸ್ಗಳಿಗೆ ಒಂದು ಒಳ್ಳೆಯ ಕಾಂಬಿನೇಷನ್ ಆಗುತ್ತೆ. ಇದನ್ನು ಮಾಡಿಕೊಂಡು ಟ್ರೈ ಮಾಡಿ ಹೇಗನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ. Thank you.